ಎಲ್ಲರಿಗೂ ಬೆಳಗಿನ ಶುಭೋದಯಗಳು ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡೋಣ ಬನ್ನಿ.
ಹೌದಾ?
ಹೌದು ಫ್ರೆಂಡ್ಸ್, ಇವತ್ತು ಎದ್ದು ಕಸ ಸುರೋಣ ಅಂತ ಹೋದರೆ ನಮ್ಮಪ್ಪ ಬೈಕ್ ಬಂದು ಬೈತಾಯಿತ್ತು. ಇದೆಲ್ಲ ಕಾಮನ್ ಅಂತ ಸುಮ್ಮನೆ. ಕಸ ಸುರಿದ್ಬಿಟ್ಟು ಬರ್ತಿರ್ಬೇಕಾದ್ರೆ ಇಲ್ಲೊಂದು ಟ್ಯಾಕ್ಟ್ರ್ ಕೆಟ್ಟೋಗಿತ್ತು. ಅದು ಯಾರ್ದಪ್ಪ ಅಂದರೆ ನಮ್ಮ ವಿಠಲಣ್ಣವ್ರದ್ದು.
ಕಮಾನ್, ನನ್ನ ಸಹೋದ್ಯೋಗಿಗಳು, ಪ್ಲೇ ಮಾಡಿ ಅದನ್ನ.
ಸುಮಾರು ಅರ್ಧ ಗಂಟೆಯಿಂದ ಒದ್ದಾಡ್ದು ಆಮೇಲೆ ಬಂದಿದ್ದೆ ನಮ್ಮ ಪ್ರದೀಪ್ ಅಣ್ಣವರು.
ಯಾಕೆ?
ಅವ್ರು ಬಂದಮೇಲೆ ಇದ್ದಕ್ಕಿದ್ದಂಗೆ ಗಾಡಿ ಸ್ಟಾರ್ಟೇ ಆಗೋಯ್ತು. ಗಾಡಿ ಸ್ಟಾರ್ಟ್ ಆದಮೇಲೆ ಖುಷಿ ಆಗೋಯ್ತು.
Congratulation brother, congratulation. Okay.
ಸರಿ ಅಂದ್ಬಿಟ್ಟು ಕಾಲೇಜ್ಗೆ ಹೋಗ್ಬೇಕು ಅಂದ್ಬಿಟ್ಟು ಶಿಸ್ತಾಗಿ ರೆಡಿಯಾಗಿ ನಮ್ಮ ದೇವ್ರಿಗೊಂದು ನಮಸ್ಕಾರ ಹಾಕ್ಬಿಟ್ಟು ಸರ್ಕಲ್ ಕಡೆ ತಿರುಗಿ ನೋಡ್ತೀನಿ. ನಮ್ಮ ದೇವನೂರು ಮಠ ಸ್ವಾಮಿಗಳದ್ದು ಇವತ್ತು ಜನ್ಮದಿನೋತ್ಸವ. ಸರಿ ಅಂದ್ಬಿಟ್ಟದೆ ಬಸ್ ಬಂತು. ಬಸ್ಲಿ ಹತ್ಕೊ ಭಾರಿ ಕೂಡ ಮಾಡ್ದೆ ಇವತ್ತು.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಅಂತೂ ಇಂತೂ ನಂಜನಗೂಡು ಬಸ್ ಬಂದೇ ಬಿಡ್ತು. ಬಸ್ ಸ್ಟ್ಯಾಂಡ್ ಸುತ್ಕೊಂಡು ನೋಡ್ತೀನಿ, ಒಂದು ನೊಣನೂ ಇಲ್ಲ ಗುರು, ಎಲ್ಲ ಖಾಲಿ ಖಾಲಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಇತ್ತು ಅಂದ್ಬಿಟ್ಟದೆ ಕಾಲೇಜ್ ಗೇಟ್ ತಂದು ಕೊನೆಗೂ ಬಂದ್ಬಿಟ್ಟೆ. ಕಾಲೇಜ್ ಗೇಟ್ ತಗ ನಿಂತೀನಿ, ನಮ್ಮ ಶೆರೂರು ಕಾಲೇಜ್ ಗೇಟ್ ತವೆ ನಿಂತವ್ರೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇವರಿಬ್ಬರು ಒಬ್ರಿಗೊಬ್ರು ಜಗಳ ಆಡ್ತಿದ್ರು.
ಇವ್ರಿಬ್ರು ಯಾರು? ಇವ್ರಿಬ್ರು ಯಾಕೆ ಇಲ್ಲಿ ಬಂದಿದ್ದಾರೆ?
ಸರಿ ಅಂದ್ಬಿಟ್ಟದೆ ಇವತ್ತಿಂದಾರು ಓದೋ ಅಂದ್ಬಿಟ್ಟು ಸ್ಟಾರ್ಟ್ ಮಾಡ್ದೆ. ಈಗ ಓದ್ತೀನಿ, ಏನೂ ಅರ್ಥ ಆಗಲ್ಲ ಗುರು, ನಾ ಏನೂ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸುಮ್ಮನಾದೆ. ಕಾಲೇಜ್ ಮುಗಿಸ್ಕೊಂಡು ಕೆಂಪು ಬಸ್ ಹತ್ಕೊಂಡು ಊರಿಗೆ ಬಂದು ಇಳ್ದೇ ಬಿಟ್ಟೆ ಕೊನೆಗೂ. ಇವರೇ ನೋಡಿ ಫ್ರೆಂಡ್ಸ್, ನಮ್ಮ ಖೋಖೋ ಆಟದ ಗುರುಗಳು. ಬನ್ನಿ ಗುರುಗಳೇ, ಹೋಗಿ ಊರೊಳಗೆ ಒಂದು ರೌಂಡ್ ಹಾಕ ಬರೋಣ ಅಂದ್ಬಿಟ್ಟು ಊರೊಳಗೆ ಕರ್ಕೊ ಹೋದೆ ನಮ್ಮ ಗುರುಗಳನ್ನ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕು?
ಹಂಗೆ ಎರಡು ಮೊಸರನ್ನ ಬಾಯಿಗೆ ಬಿಟ್ಕೊಂಡು ನಮ್ಮ ಶಿವಪ್ಪಣ್ಣವ್ರನ್ನ ನಮ್ಮನ್ನು ಗೋಳಿ ಕತ್ತಿದ್ದ. ಅದೇನು ಗೋಳಿ ಕತ್ತಿದ್ದ ಅಂದರೆ, ಶಿವಪ್ಪಣ್ಣನ ದುಡ್ಡು ಕೊಡು ದುಡ್ಡು ಕೊಡು ಅಂತಿದ್ದ. ಶಿವಪ್ಪಣ್ಣ ನಂದು ದುಡ್ಡಿಲ್ಲ ಬಿಡು ಮರೆ, ನಮ್ಮನ್ನ ಯಾಕೆ ಅಷ್ಟು ಹೊಟ್ಟೆ ಉರಿಸ್ತೀಯ ಅಂದ್ಬಿಟ್ಟು ಶಿವಪ್ಪಣ್ಣ ಒಂದು ಸ್ಮೈಲ್ ಕೊಟ್ಬಿಟ್ಟು ಹಂಗೆ ಹೊಂಟೋದ್ರು. ಇದು ನನ್ನ ಮೊದಲನೇ ವಿಡಿಯೋ, ತಪ್ಪಾಗಿದ್ದರೆ ಕ್ಷಮೆ ಇರಲಿ. ಇನ್ನೂ ಹೆಚ್ಚಿನ ವೀಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫಾಲೋ ಮಾಡಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.